ಆ ಕಡೆ ಹೋಗಿ ನಾವು ಈ ಕಡೆ ಬೇಡ, ಆ ಕಡೆಗೆ ಹೋಗು. ಅಲ್ಲಿ ಹೋಗಿ ಕೊಡು ಕಾಕ. ನಮ್ಮ ಆ ಕಡೆಗೆ ಹೋಗು, ಒಣಗಕ್ಕೆ ಈ ಕಡೆ ಬೇಡ, ಅಲ್ಲಿ ಹೋಗು.
ಸರ್ ನಮಸ್ಕಾರ, ಆರಾಮ?
ಹಾಂ, ಆರಾಮ್ ಸರ್.
ನಾನು ಅಕ್ಕಿರಾಂಪುರ ಬಂದಿದ್ದೆ ಹೋದ ವಾರ. ಹ್ಞೂ, ಏನು ಜನ ರೀ ಅಕ್ಕಿರಾಂಪುರ? ಭರ್ಜರಿ ಸಂತೆ. ಸರ್ ನಮಸ್ಕಾರ. ವೆಂಕಟಾಚಲ ಅವರೇ, ಎಷ್ಟು ವರ್ಷದಿಂದ ಟೀ ವ್ಯಾಪಾರ ಮಾಡ್ತಾ ಇದ್ದೀರಾ?
ಹಾಂ ಸರ್. ಅರೆ ಇಪ್ಪತ್ತ್ಮೂರು ವರ್ಷ ಸರ್.
ಇಪ್ಪತ್ತು ಇಪ್ಪತ್ತ್ಮೂರು ವರ್ಷ.
ಹಾಂ ಸರ್.
ಬರೀ ಟೀ ಮಾತ್ರ ಅಷ್ಟೇ ಅಲ್ವಾ?
ಬರೀ ಟೀ ಮಾತ್ರ ಸರ್.
ವಾರಕ್ಕೊಂದ್ಸಲಿ ಹೋಟೆಲ್.
ಹ್ಞೂ ಸರ್.
ಹ್ಞೂ, ಬೆಳಗಿನ ಜಾವ. ಹಾಂ, ಏನು ಒಂದು ಗಂಟೆವರೆಗೂ ಇರ್ತೀರಾ?
ಹ್ಞೂ ಸರ್. ಒಂದೂವರೆ ಸರ್.
ಒಂದೂವರೆ. ಸ್ನೇಹಿತರೆ, ಪ್ರತಿ ಮಂಗಳವಾರ ಇಲ್ಲಿ ಮರಿಮೇಕೆ ಸಂತೆ ನಡೆಯುತ್ತೆ ತುಮಕೂರಿನ ಎ ಪಿ ಎಮ್ ಸಿ ಯಾರ್ಡಲ್ಲಿ. ಆ ಸಂದರ್ಭದಲ್ಲಿ ಒಂದು ಸಂಚಾರಿ tea hotel ಪ್ರಾರಂಭ ಆಗುತ್ತೆ. ಟೀ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರ ಹೆಸರು ವೆಂಕಟಾಚಲ ಅಂತ. ನಾನು ಟೀ ಕುಡ್ದೀನಿ, ತುಂಬ ಸ್ವಾದಿಷ್ಟವಾಗಿರುತ್ತೆ. ಪ್ರತಿ ಮಂಗಳವಾರ ಬೆಳಗಿನ ಜಾವ ಟೀ ಮಾಡ್ತಾರೆ. ದಯಮಾಡಿ ಈ ಕಡೆ ಬಂದಾಗ ಬನ್ನಿ, ತುಮಕೂರಿನ ಎ ಪಿ ಎಮ್ ಸಿ ಯಾರ್ಡಲ್ಲಿ ಟೀ ಮಾತ್ರ.